ಶಿವಮೊಗ್ಗ ಕ್ಷೇತ್ರದಲ್ಲಿ ಬಂಡಾಯ ಸಮರ ಅನ್ನೋದು ಮುಂದುವರಿತಾ ಇದೆ. ಬಿಎಸ್ವೈ ಕುಟುಂಬದ ವಿರುದ್ಧ ಈಶ್ವರಪ್ಪ ನಿರಂತರ ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ. ಈಶ್ವರಪ್ಪ ಹೇಳಿಕೆಗೆ ರಾಘವೇಂದ್ರ ಭಾವನಾತ್ಮಕವಾಗಿ ತಿರುಗೇಟು ಕೊಟ್ಟಿದ್ದಾರೆ. ಆಶೀರ್ವಾದ ನನಗೆ ಸಿಕ್ತಿತ್ತು, ಈ ಸಲ ಅವರ ಆಶೀರ್ವಾದ ಸಿಗ್ತಾ ಇಲ್ಲ ಎಂಬ ನೋವು ನನಗಿದೆ. ಅವರು ಹೈಕಮಾಂಡ್ ಮೇಲಿನ ಕೋಪ ನಮ್ಮೇಲೆ ತೀರಿಸ್ಕೊಳ್ತಿದ್ದಾರೆ. ಶಿವಮೊಗ್ಗದಲ್ಲಿ ಈಶ್ವರಪ್ಪ ವಿರುದ್ಧ BY Raghavendra ಈ ರೀತಿಯಾಗಿ ಭಾವನಾತ್ಮಕ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ.
ಸಿಗ್ತಾ ಇತ್ತು, ಅದೊಂದು ನೋವು ನಂಗಿದೆ, ಈ ಬಾರಿ ನಂಗೆ ಅವರ ಆಶೀರ್ವಾದ ಸಿಗ್ತಾ ಇಲ್ಲಲ್ಲ ಅಂತ ಹೇಳಿ. ಆದ್ರೆ ಆ ನೋವಿನ ಜೊತೆಗೆ ಇನ್ನೊಂದು ನೋವು ಅಂತ ಏನಂದ್ರೆ, ಅವ್ರು ಹೇಳ್ತಿರುವಂತ ವಿಚಾರಗಳು ಸಂಪೂರ್ಣವಾದಂತ ಒಂದು ಮತದಾರರನ್ನ ತಪ್ಪದಾರಿ ಎಳೆಯಕ್ಕೆ, ಸತ್ಯಕ್ಕೆ ದೂರವಾದಂತ ಸಂಗತಿಗಳನ್ನ ವಿಚಾರವನ್ನ ಮುಂದಿಡ್ತಾ ಇದ್ದಾರೆ. ಯಡಿಯೂರಪ್ಪನವ್ರ ಕುಟುಂಬ ಸ್ವಾರ್ಥಿಗಳು ಅಂತ ಹೇಳುವಂತ ಪದವನ್ನು ಹೇಳಿದ್ದಾರೆ. ಇದೇ ಯಡಿಯೂರಪ್ಪನವ್ರ ಕುಟುಂಬದ ಬಗ್ಗೆ ಇದೇ ಹದಿನೈದು ದಿನ ಕೆಳಗೆ ಶಿಕಾರಿಪುರದಲ್ಲಾದಂತ ಬಹಿರಂಗ ಸಭೆಯಲ್ಲಿ ಕುಟುಂಬ ನಮ್ಮ ಯಡಿಯೂರಪ್ಪನವರು, ನಿಮ್ ರಾಘಣ್ಣ, ವಿಜಯಣ್ಣ, ಅದು ಹುಲಿ ಆದ್ರೆ ಇದು ಮರಿ ಹುಲಿ ಅಂತೇಳಿ ರಾಜ್ಯಾಧ್ಯಕ್ಷರಿಗೆ ಹೇಳಿದಂತವ್ರು ಇವತ್ತಲ್ಲೇ ವಿಜಯಣ್ಣ ಬೇಡ ಆಯ್ತಾ? ಇದೇ ನಿಮ್ ರಾಘಣ್ಣನ ಮೊನ್ನೆ ಎಲ್ಲ ಅರ್ಚಕ ಸಂಘದಿಂದ ಪೂಜೆ ಮಾಡಿ ನಮ್ಮ ಪಂಚಪೀಠದ ಜಗದ್ಗುಳ ಒಂದು ವೇದಿಕೆಯಲ್ಲಿ ರಾಘಣ್ಣನ ಐದು ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಆಶೀರ್ವಾದ ಮಾಡಬೇಕು ಅಂತೇಳಿ ಹೇಳಿದಂತ ಯಡಿಯೂರಪ್ಪ ನಮ್ಮ ಈಶ್ವರಪ್ಪನವರು ಯಾಕೆ ಹದಿನೈದು ದಿನದಲ್ಲಿ ಬದಲಾವಣೆ ಆಯ್ತು? ಸಹಜ ಅವ್ರಿಗೆ ನೋವಾಗಿದೆ. ಅವರ ಸುಪುತ್ರ ಅಂತ ಕಾಂತೇಶ್.